ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಒಂದು Mahindra Maxximo ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಕಳಿಸ್ಕೊಟ್ಟಿದ್ದೀವಿ.
ಎಷ್ಟು ಮಾಡಲ್ ಇದೆ?
ಸರ್, ಎರಡು ಸಾವಿರದ ಹದಿಮೂರು ಅದು.
ಎರಡು ಸಾವಿರದ ಹದಿಮೂರು. ಓನರ್ ಎಷ್ಟಾಗಿದ್ದಾರೆ?
ಓನರ್ ಮೂರನೇ ಓನರ್ ಸರ್, ನಮ್ಮ ತಂದೆಯವರೇ.
ಹೌದಾ?
ಹಾಂ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ sir, F C insurance lapse ಇದೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಅದು ಹಂಗೆ ಕೊಡ್ತೀವಿ.
ಹಂಗೆ ಕೊಡ್ತೀರಾ?
ಹಾಂ.
ಈ ಲೋನ್ ಏನಿಲ್ಲ ಅಲ್ಲ ಎಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗು ಒಂದು ಒಂದು ಎಂಬತ್ತು, ಒಂದು ತೊಂಬತ್ತು ಚಿಲ್ಲರೆ ಆಗಿದೆ ಸರ್.
ಒಂದು ಎಂಬತ್ತೊಂದು ತೊಂಬತ್ತು ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ?
ಹಾಂ, ಇಂಜಿನ್ ಇಂಜಿನ್ ಕಂಡೀಷನ್ ಇದೆ ಸರ್.
ಟೈರ್ಗಳನ್ನು?
ಆ ಟೈರ್ಗಳು ಇನ್ನೂ ಎಲ್ಲ ಸೇರಿ ಎಲ್ಲ ಐವತ್ತೈದು ಪರ್ಸೆಂಟ್ ಇದೆ.
ಐವತ್ತೈದು ಪರ್ಸೆಂಟ್ ಇದಾವ?
ಹಾಂ.
ಓಕೆ ಓಕೆ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಇಲ್ಲ ಸರ್, ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಆ ಥರ ಏನಿಲ್ಲ?
ಇಲ್ಲ ಇಲ್ಲ.
ಬಟ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ, ಏನು ಏನಿಲ್ಲ ಸರ್, ಏನಿಲ್ಲ, ಒರಿಜಿನಾಲಿಟಿನೇ ಇದೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಅಣ್ಣ ಗಾಡಿದು?
ಹಾಂ, ತು ಚೆನ್ನಾಗಿದೆ ಚೆನ್ನಾಗಿದೆ.
ಏನು ರೆಸ್ಟ್ ಗಿಸ್ಟ್ ಏನು ಹಿಡಿದಿಲ್ವಾ?
ಇಲ್ಲ, ಏನು ಏನಿಲ್ಲ.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿದು?
ಸರ್, ಶಿರಾ ತಾಲೂಕು ತಾವರೆಕೆರೆ ಅಂತ ಸರ್, ತುಮಕೂರು ಜಿಲ್ಲೆ.
ಶಿರಾ ತಾಲೂಕು?
ತುಮಕೂರು ಜಿಲ್ಲೆ ತಾವರೆಕೆರೆ ಅಂತ.
ತುಮಕೂರು ಜಿಲ್ಲೆ. ತಾವರೆ ತಾವರೆಕೆರೆ, ಹ್ಞೂ.
ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ತಾವರೆಕೆರೆ ಅಂತ. ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ನಾವು ಅದಕ್ಕೊಂದು ಮೂವತ್ತು ಅಂತ ಹೇಳ್ತಾ ಇದ್ದೀವಿ.
ಒಂದು ಮೂವತ್ತ?
ಹಾಂ, ಒಂದು ಮೂವತ್ತಷ್ಟೇ.
ಒಂದು ಲಕ್ಷ ಮೂವತ್ತು ಸಾವಿರ.
ಹಾಂ, ಬಂದರೆ ಮಾತಾಡಿದ್ರೆ.
ಮಾಡಲ್ ಎಷ್ಟು ಗಾಡಿ?
ಹದಿಮೂರು ಸರ್.
ಎರಡು ಸಾವಿರದ ಮೂರು. ಓನರ್?
ಓನರ್ ಮೂರನೇ ಓನರ್ ನಮ್ಮ ತಂದೆಯವರೇ.
ಮೂರು ಓನರ್ ಆಗಿದ್ದೀರಾ?
ಹಾಂ.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಸರ್, ಫೈನಲ್ ಬಂದರೆ ಒಂದು ಒಂದು ಮಾಡ್ಕೊಡ್ತೀವಿ ಸರ್, ಲಾಸ್ಟ್.
ಒಂದು ಲಕ್ಷನಾ?
ಒಂದು ಲಕ್ಷಕ್ಕೆ ಲಾಸ್ಟ್ ಸರ್.
ಒಂದು ಲಕ್ಷಕ್ಕೆ ಮಾಡ್ಕೊಡ್ತೀರಾ ಫೈನಲ್?
ಹಾಂ.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
Okay sir.
ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಮಾಡ್ತೀವಿ ಮಾಡ್ತೀವಿ.
Okay, thank you.
Okay okay sir.